Hi, ನಿನ್ನೆ ಎಪಿಸೋಡ್ ನೋಡಿದ್ದೀರಾ ಅಂದ್ಕೊಂಡಿದ್ದೀನಿ. ನಿನ್ನೆ ಎಪಿಸೋಡಲ್ಲಿ ತನಿಷಾ, ವಿನಯ್ ಆ್ಯಂಡ್ ಪ್ರತಾಪ್ ಫ್ಯಾಮ್ಲಿ ಬರುತ್ತೆ, ರಿಯೂನಿಯನ್ ಆಗುತ್ತೆ. ಸಖತ್ ಎಮೋಷ್ನಲ್ ಆಗಿತ್ತು. ಡ್ರೋನ್ ಪ್ರತಾಪ್ ಫ್ಯಾಮ್ಲಿ ಅಂತೂ ಸಖತ್ ಇನ್ನೋಸೆಂಟು, ನೋಡೋಕ್ಕೆ ತುಂಬ ಖುಷಿ ಆಯಿತು. ಆ್ಯಂಡ್ ಟೋಟಲಾಗಿ ಈ ವಾರ 10 ಜನ ಫ್ಯಾಮ್ಲಿ ಬಂದಾಗ ಎಲ್ಲರೂ ಒಬ್ಬೊಬ್ಬರನ್ನ ಸೆಲೆಕ್ಟ್ ಮಾಡಿದ್ದಾರೆ ಕ್ಯಾಪ್ಟನ್ಸಿ. 10 ಜನ ಫ್ಯಾಮ್ಲಿಯವರು ಮೂರು ಜನಕ್ಕೆ ವೋಟ್ ಮಾಡಿದ್ದಾರೆ, ತನಿಷಾ, ಸಂಗೀತ ಆ್ಯಂಡ್ ಪ್ರತಾಪ್. ಆ್ಯಂಡ್ ಪ್ರತಾಪ್ ಫ್ಯಾಮ್ಲಿ ಇನ್ನೂ ಯಾರಿಗೆ ವೋಟ್ ಮಾಡಿದ್ದಾರೆ ಅನ್ನೋದನ್ನು ಇವತ್ತಿನ ಎಪಿಸೋಡಲ್ಲಿ ನೋಡಬೇಕು. ಬಟ್ ಸಂಗೀತ ಅವರಿಗೆ ಮಾಡಿರ್ತಾರೆ. ಇಫ್ ಸಂಗೀತ ಮಾಡಿದರೆ ತನಿಷಾಗೆ ನಾಲ್ಕು, ಸಂಗೀತಗೆ ನಾಲ್ಕು, ಪ್ರತಾಪಿಗೆ ಎರಡು ವೋಟ್ಸ್. ಸೊ ಅದರಿಂದ ಕ್ಯಾಪ್ಟನ್ಸಿ ರೇಸಲ್ಲಿ ಪ್ರತಾಪ್, ಸಂಗೀತ ಆ್ಯಂಡ್ ತನಿಷಾ ಇದ್ದಾರೆ. ಆ್ಯಂಡ್ ತನಿಷಾ ಅವರು ಈ ವಾರದ ಕ್ಯಾಪ್ಟನ್ ಆಗಿದ್ದಾರೆ. ಹೇಗಾಗಿದ್ದಾರೆ ಆ್ಯಂಡ್ ಹೌಸ್ ಮೇಟ್ಸ್ ಒಪಿನಿಯನಿಂದ ಆಗಿದ್ದಾರಾ ಕ್ಯಾಪ್ಟನ್ ಅಥವಾ ಏನಾದರೂ ಆ್ಯಕ್ಟಿವಿಟಿ ಕೊಟ್ಟರಾ ಅನ್ನೋದನ್ನು ನಾವು ಇವತ್ತಿನ ಎಪಿಸೋಡಲ್ಲಿ ನೋಡಬೇಕು. ಆ್ಯಂಡ್ ಅವರು ಕ್ಯಾಪ್ಟನ್ ಆಗಿ ಫಿನಾಲೆ ವೀಕಿಗೆ ಸಮೀಪ ಇದ್ದಾರೆ ಅಂತ ನನಗನ್ನಿಸ್ತಾ ಇದೆ. ಒಂದೇ ಒಂದು ಇವಾಗ ಬೇಕಿರೋದು ಅವ್ರ ಪರ್ಫಾರ್ಮೆನ್ಸ್. ಮೊದಲು ಏನವರು ನಮಗೆ 6 ವಾರದ ಮುಂಚೆ ಏನು ಪರ್ಫಾರ್ಮೆನ್ಸ್ ಕೊಟ್ಟರು, ಅದನ್ನು ಇವಾಗ ತೊಗೊಂಡು ಬಂದರೆ ಫಿನಾಲೆ ವೀಕ್ಗೆ ಅವರು ಫಿಕ್ಸ್ ಆಗಿರ್ತಾರೆ. ಆ್ಯಂಡ್ ಇನ್ನು ಮೂರು ಉಳಿದಿರೋ ಫಿಮೇಲ್ ಕಂಟೆಸ್ಟೆಂಟಲ್ಲಿ ಒಂದು ಸ್ಪಾಟಿಗೆ, ಸೊ ಮೂರು ಜನ ಫೈಟ್ ಮಾಡಬೇಕಾಗತ್ತೆ. ನನಗನ್ಸುತ್ತೆ ತನಿಷಾ ಫಿನಾಲೆ ವೀಕಲ್ಲಿ ಇರ್ತಾರೆ ಅಂತ. ಆ್ಯಂಡ್ ನಿಮಗೇನು ಅನಿಸುತ್ತೆ ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ಈ ವಾರದ ಕ್ಯಾಪ್ಟನ್ ಅಂತೂ ತನಿಷಾ ಆಗಿದ್ದಾರೆ. ಆ್ಯಂಡ್ ಉತ್ತಮ ಕಳಪೆ ಈ ವಾರ ಇದೇನೋ ಇಲ್ವೋ ಗೊತ್ತಿಲ್ಲ, ಬಟ್ ವರ್ತೂರ್ ಅವರಂತೂ ನಿನ್ನೆ ನೈಟಿಂದ ಬೆಡ್ ಮೇಲಿಲ್ಲ, ಜೈಲಲ್ಲಿ ಇರ್ಬೋದು ಅಂತ ಅಂದ್ಕೊಂಡು ಕಳಪೆ ಅಂತ ಗೆಸ್ ಮಾಡ್ತಾ ಇದ್ದೀನಿ. ನೋಡೋಣ, ಎಪಿಸೋಡಲ್ಲಿ ಇದೇನಾ ಇಲ್ವಾ ಅನ್ನೋದು ಕನ್ಫರ್ಮ್ ಆಗುತ್ತೆ. Because ನನಗಂತೂ ಅವರು ನಿನ್ನೆ ನೈಟಿಂದ ಬೆಡ್ ಮೇಲೆ ಕಂಡಿಲ್ಲ, ಬರೀ ತುಕಾಲಿ ಅವರಷ್ಟೇ ಮಲಗಿದ್ದಾರೆ. ಅದ್ರ ಸಲುವಾಗಿ ಗೆಸ್ ಮಾಡಿದ್ದು ವರ್ತೂರವರು ಕಳಪೆ ಅಂತ. ನೋಡೋಣ ರೀಸನ್ಸ್ ಏನಿರುತ್ತೆ, ಅಥವಾ ಅವರೇ ಕಳಪೆನಾ ಅಥವಾ ಈ ವಾರ ಕಳಪೆ ಇಲ್ವಾ ಇದೇನಾ ಅನ್ನೋದನ್ನು. ಆ್ಯಂಡ್ ಈ ವಾರದ ಎಲಿಮಿನೇಷನಿಗೆ ಬಂದರೆ ತುಕಾಲಿ ಸಂತೋಷ್, ಮೈಕಲ್ ಆ್ಯಂಡ್ ಸಿರಿ ಅವರು ಬಾಟಮಲ್ಲಿದ್ದಾರೆ. ಆ್ಯಂಡ್ ಸಿರಿ ಅಥವಾ ಮೈಕಲ್ ಇವರಿಬ್ಬರಲ್ಲಿ ಯಾರಾದರೂ ಒಬ್ಬರು ಖಂಡಿತ ಹೋಗೇ ಹೋಗ್ತಾರೆ. ಬರೀ ಒಂದು ಎಲಿಮಿನೇಷನ್ ಅಷ್ಟೇ ಇರುತ್ತೆ ಈ ವಾರ. ಆ್ಯಂಡ್ ಒಂದು ವಾರ ಬಿಗ್ ಬಾಸ್ ಎಕ್ಸ್ಟೆಂಡ್ ಆಗಿದೆ ಸದ್ಯದ ಮಟ್ಟಿಗೆ. ನನಗೆ ಸೋರ್ಸ್ ಅಥವಾ ಯಾವುದೋ ಸೋಷಲ್ ಮೀಡಿಯಲ್ಲಿ ನೋಡಿದ ಪ್ರಕಾರ ಸದ್ಯದ ಮಟ್ಟಿಗೆ ಬಿಗ್ ಬಾಸ್ ಒಂದು ವಾರ ಮಾತ್ರ ಎಕ್ಸ್ಟೆಂಡ್ ಆಗಿದೆ. ಇಫ್ ಏನಾದರೂ ಮುಂದೆ ಆದರೆ ಅದನ್ನು ಕೂಡ ವಿಡಿಯೋದಲ್ಲಿ ತಿಳಿಸ್ತೀನಿ ಅಂತ ಹೇಳ್ತಾ ಈ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. ಎಲ್ಲರೂ ಹುಷಾರು, ಟೇಕ್ ಕೇರ್, ಬಾಯ್.